ಯಾರೆಲ್ಲ ಒಂದು ಕಡಿಮೆ ರೇಟಿಗೆ ಫ್ಯಾಮಿಲಿ ಓಡಾಡಕ್ಕೆ ಒಂದು ಕಾರ್ ಆಗಿದ್ರೆ ಈ ವಿಡಿಯೋ ನಿಮಗೋಸ್ಕರ ಹೋಗ್ತದೆ ಈ ಒಂದೇ ಕಾರು ಕಡಿಮೆ ರೇಟಿಗೆ ಮಾರಾಟಕ್ಕೆ ಬಂದಿದೆ ಅತಿ ಕಡಿಮೆ ಬೆಲೆಗೆ ಈ ಗಾಡಿ ಮಾರಾಟಕ್ಕೆ ಬಂದಿದೆ ನಮಸ್ಕಾರ ವೀಕ್ಷಕರ ಎನ್ ಬಿ ಎನ್ ಕನ್ನಡ ವೆಹಿಕಲ್ಸ್ ಯೂಟ್ಯೂಬ್ ಚಾನಲ್ ನಿಮ್ಗೆ ಆತ್ಮೇ ಸ್ವಾಗತ ಹೋದ ಒಂದು ಐದು ಜನದ ಫ್ಯಾಮಿಲಿ ಓಡಾಡಕ್ಕೆ ತುಂಬಾ ಚೆನ್ನಾಗಿರುತ್ತೆ ಈ ಗಾಡಿ ಕಡಿಮೆ ರೇಟಿಗೆ ಈ ಗಾಡಿ ಮಾರಾಟಕ್ಕೆ ಬಂದಿದೆ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋ ಇಲ್ಲಿ ಸ್ಕಿಪ್ ಮಾಡಿ ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಅದಕ್ಕಿಂತ ಮುಂಚೆ ಇನ್ಯಾರ ಎನ್ ಬಿ ಎನ್ ಕನ್ನಡ ವಹಿಕಲ್ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿದ ಈ ವಿಡಿಯೋ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಳೆ ಹಾಲ್ ಸೈಡ್ ಮಾಡ್ಕೊಳ್ಳಿ ಹಾಗೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ಪ್ರತಿಯೊಬ್ಬರು ಶೇರ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಯಾರನ್ನ ಗಾಡಿ ತಗೋಬೇಕಂತ ಅಂತಾರೋ ಅಂತವರಿಗೆ ಈ ವಿಡಿಯೋನ ತಪ್ಪದ ಶೇರ್ ಮಾಡಿ ತುಂಬಾ ಹೆಲ್ಪ್ ಆಗುತ್ತೆ ಹಾಗೆ ಈ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ವಿಷಯ ಇವಾಗ ನಾನು ಹೇಳೋ ವಿಷಯವನ್ನು ಕರೆಸ್ಟ್ ಆಗಿ ಕೇಳಿಸ್ಕೊಡ್ರಿ ನೀವು ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ರೆ ಮುಂಚಿತವಾಗಿ ಯಾವುದೇ ರೀತಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಬೇಡಿ ನೀವು ಡೈರೆಕ್ಟ್ ಆಗಿ ಗಾಡಿಯ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಎಲ್ಲರ ಆಕ್ಸಿಡೆಂಟ್ ಆಗಿದೆ ಮತ್ತೆ ರೀಪೇಂಟ್ ಆಗಿದೆ ಇಂಜನ್ ಕಂಡೀಷನ್ ಆಗಿದೆ ಪ್ರತಿ ಒಂದು ಚೆಕ್ ಮಾಡಿ ಹಾಗೆ ಪ್ರತಿ ಒಂದು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಇದ್ದು ಗಾಡಿ ಕಂಡೀಷನ್ ಚೆನ್ನಾಗಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ ನೀವು ಡೈರೆಕ್ಟ್ ಗಾಡಿ ಹತ್ರ ಹೋಗ್ನೆ ಮುಂಚಿತವಾಗಿ ಯಾವ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಕ್ ಹೋಗಬೇಡಿ ನೀವು ಅದಾದ್ಮೇಲೆ ಗಾಡಿ ಹತ್ರ ಹೋಗ್ಬಿಟ್ಟು ಎಲ್ಲ ಚೆಕ್ ಮಾಡಿದ ಮೇಲೆ ನಿಮ್ ಗಾಡಿ ತಗೋಬೇಕಂತ ಅನಿಸಿದ್ರೆ ಮಾತ್ರ ಆಮೇಲೆ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿ ಬಟ್ ಅಡ್ವಾನ್ಸ್ ಅಮೌಂಟ್ ಪೇ ಪ್ರತಿ ಒಂದು ನೀವು ಫೋಟೋಸ್ ವೀಡಿಯೋಸ್ ಮತ್ತೆ ಯಾವ ರೀತಿ ಅಮೌಂಟ್ ಪೇ ಮಾಡ್ತಾರೆ ಪ್ರತಿ ಒಂದನ್ನು ಪ್ರೂಫ್ ಇಟ್ಕೊಂಡು ಆಮೇಲೆ ಅಡ್ವಾನ್ಸ್ ಪೇ ಮಾಡಿ ಗಾಡಿ ಹೋಗಿ ನೀವು ಡೈರೆಕ್ಟ್ ಆಗಿ ಗಾಡಿ ಹತ್ರ ಹೋಗದೇ ಮುಂಚಿತವಾಗಿ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿದ್ರೆ ಪ್ರತಿ ಒಂದಕ್ಕೂ ನೀವೇ ಜವಾಬ್ದಾರ ಆಗಿರ್ತಾರೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ಇದಕ್ಕೆ ಮಾಡಿದ ರೀತಿ ನಾವು ಜವಾಬ್ದಾರ ಆಗಿರಲ್ಲ ಕರೆಕ್ಟ್ ಆಗಿ ನೀವೇ ಗಾಡಿಯ ಲೊಕೇಶನ್ ಹೋಗ್ಬಿಟ್ಟು ಮೆಕಾನಿಕ್ ಕರ್ಕೊಂಡು ಪ್ರತಿ ಒಂದು ಚೆಕ್ ಮಾಡಿ ಡಾಕ್ಯುಮೆಂಟ್ಸ್ ಅಲ್ಲಿ ಚೆಕ್ ಮಾಡಿ ಗಾಡಿ ತಗೋಬೇಕಂತ ಅನಿಸಿದ್ರೆ ಮಾತ್ರ ಗಾಡಿ ತಗೊಳ್ಳಿ ಮತ್ತೆ ಅಡ್ವಾನ್ಸ್ ಅಮೌಂಟ್ ಪ್ರತಿ ಒಂದು ನೀಟಾಗಿ ಪ್ರೂಫ್ ಇಟ್ಕೊಂಡು ವ್ಯಾಪಾರ ಮಾಡಿ ಇದಕ್ಕೆ ಯಾವ್ದು ರೀತಿ ಜವಾಬ್ದಾರಿ ನಾವಾಗಿರಲ್ಲ ಆಗಿರಲ್ಲ ಪ್ರತಿ ಒಂದಕ್ಕೂ ಜಬ್ದಾರಿ ನೀವು ಆಗಿರ್ತಾರೆ ವ್ಯವಹಾರ ಮಾಡಿ ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಇದೇ ವಿಡಿಯೋ ಕೆಳಗಡೆ ಟೈಟಲ್ ಮೆನ್ಸನ್ ಮಾಡಿರ್ತೀವಿ ಈ ವಿಡಿಯೋ ಕಳೆದ ಸಿಕ್ಬಿಡುತ್ತೆ ಮತ್ತೆ ಈ ಗಾಡಿ ಸೇಲ್ ಮೇಲೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಈ ವಿಡಿಯೋ ಕಳಗಡೆ ಟೈಟಲ್ ರಿಮೂವ್ ಮಾಡ್ಬಿಟ್ಟು ಈ ಗಾಡಿ ಸೇಲ್ ಆಗಿದ ವೀಕ್ಷಕರಂತ ಬರ್ದಿರ್ತೀವಿ ಒಂದ್ ಸ್ವಲ್ಪ ಸರ್ ನೋಡಿಕೊಳ್ರಿ ನೋಡಿಕೊಳ್ಳ್ರಿ ವಿಡಿಯೋ ಕಡೆ ಗಾಡಿ ಓನರ್ ನಂಬರ್ ಇತ್ತಂದ್ರೆ ಗಾಡಿನ ಸೇಲ್ ಆಗಿರಲ್ಲ ಗಾಡಿ ಇರುತ್ತೆ ಬಟ್ ವಿಡಿಯೋ ಕಡೆ ಗಾಡಿ ಓನರ್ ನಂಬರ್ ತಗದು ಬಿಟ್ಟು ಈ ಗಾಡಿ ಸೇಲ್ ಆಗಿದೆ ವೀಕ್ಷಕನ ಹಾಕಿದ್ರೆ ಈ ಗಾಡಿ ಸೇಲ್ ಆಗಿಬಿಡುತ್ತೆ ಮತ್ತೆ ನೀವು ನೆಕ್ಸ್ಟ್ ಗಾಡಿ ಬೇಕಾದ್ರೆ ತಗೋಬಹುದು ಬನ್ನಿ ವೀಕ್ಷಕರೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಮಾಡಿಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೋಣಾ ಸೊ ನಮಸ್ಕಾರ ಸರ್ ನಮಸ್ಕಾರ ಹೇಳಿ ಸರ್ ಸರ್ ಬೊಂಡಾ ಕಾರ್ ಫೋಟೋಸ್ ಅಲ್ಲಿ ವಾಟ್ಸಪ್ ಮಾಡಲ್ಲ ಸೇಲ್ ಇದೆ ಗಾಡಿ ಆನ್ಸರ್ ಸೇಲ್ ಆಗಿದೆ ಸರ್ ಸರ್ ಮಾಡೆಲ್ ಎಷ್ಟು ಗಾಡಿ ಇದು ಸರ್ 2012 ಸರ್ ಫ್ರೆಶ್ ನೇ ಓನರ್ ಗಾಡಿ ಸರ್ ಥರ್ಡ್ ಓನರ್ ಸರ್ ಎಷ್ಟ್ ಕಿಲೋಮೀಟರ್ ಆಗಿದೆ ಸರ್ ತೊಂಬತ್ ಮೂರು ಸಾವಿರ ಜನ್ಯೂನ್ ರನ್ನಿಂಗ್ ಇದೆ ಸರ್ ಸರ್ ಇದೆ ಟೈರ್ ಲೆಸ್ಮೆಂಟ್ ಇದೆ ಸರ್ ಟೈಲ್ ಟೈರ್ ಮುಕ್ಕಾಲ್ ಇದೆ ಸರ್ ಸರ್ ಕಂಡೀಷನ್ ಹೆಂಗಿದೆ ಗಾಡಿದು ಗುಡ್ ಕಂಡೀಷನ್ ಸರ್ ಡಾಕ್ಟರ್ ನಾನು ತಗೊಂಡಿದ್ದೆ ಹ್ಮ್ ನನಗೆ ಒಂದು ಇನೋವಾ ತಗೋಬೇಕಂತ ಇನೋವಾ ಸಿಕ್ಕತೆ ಹಂಗಾಗಿ ಮಾಡ್ತಾ ಇದ್ದೀನಿ ಸರ್ ಗಾಡ್ ಡಾಕಮೆಂಟ್ಸ್ ರನ್ನಿಂಗ್ ಇದೆಯಾ ಸರ್ ಎಲ್ಲ ಡಾಕ್ಯುಮೆಂಟ್ಸ್ ಇನ್ಶೂರೆನ್ಸ್ ಹೊಗೆ ತಪಾಸಣೆ ಎಲ್ಲ ರನ್ನಿಂಗ್ ಇದೆ ಸರ್ ಸರ್ ಲೋನ್ ಇದೆ ಗಾಡಿ ಮೇಲೆ ಲೋನ್ ಏನಿಲ್ಲ ಸರ್ ಸರ್ ಗಾಡಿ ಎಲ್ಲ ತಗಿಲಿಬಿಟ್ಟು ಡೆಂಟು ಕ್ರಾಚು ಮತ್ತೆ ರೀಪೇಂಟ್ ಏನಾಗಿದೆಯಾ ಇಲ್ಲ ಇಲ್ಲ ರಿಪೇಂಟ್ ಆಗಿಲ್ಲ ಸರ್ ಸ್ವಲ್ಪ ಸ್ವಲ್ಪ ಅಲ್ಲೇ ಸಣ್ಣ ಪುಟ್ಟ ಸ್ಕ್ರಾಚಸ್ ಅದು ಅಷ್ಟೇ ಸರ್ ಸರ್ ಗಾಡಿಯಲ್ಲಿ ಮಾಡ್ಸಿದ್ರ ಏನೇನಿಲ್ಲ ಸರ್ ಅದು ಕಂಪ್ನಿಯಿಂದ ಬಂದಿದೆ ಸಿಸ್ಟಮ್ ಅದೇ ಸಿಸ್ಟಮ್ ಚೆನ್ನಾಗಿದೆ ಸರ್ ರನ್ನಿಂಗ್ ಇದೆ ಸರ್ ಇಂಜಿನ್ ಕಂಡೀಷನ್ ಆಗಿದೆ ಮತ್ತೆ ಬೇರೆ ಬೇಕೋ ಕೆಲಸ ಏನಿದೆಯಾ ಇಂಜಿನ್ ಏನೇನು ಕೆಲಸ ಇಲ್ಲ ಸರ್ ಸರ್ ಇಂಜಿನ್ ಮೊನ್ನೆ ಆಯಿಲ್ ಸರ್ವಿಸ್ ಎಲ್ಲ ಸರ್ ಎಲ್ಲಿ ಗಾಡಿ ಲೊಕೇಶನ್ ಸರ್ ಗಾಡಿ ಇದು ದಾವಣಗೆರೆ ಜಯನಗರ ಸರ್ ಇದೆ ಓನರ್ ಸರ್ ಮಾತಾಡೋದು ಇಲ್ಲ ಇಲ್ಲ ಓನರ್ ಸರ್ ನಾವೇ ಓನರ್ ನನ್ನ ಹೆಸರಿಗೆ ರುದ್ರೇಶ್ ಬಿ ಅಂತ ಹೇಳಿ ಸರ್ ನಿಮ್ ತಂದೆ ಹೆಸರು ತಂದೆಯ ಹೆಸರು ಬಸವಜಪ್ಪ ಸರ್ ಡೈರೆಕ್ಟ್ ಆರ್ಸಿ ಓನರ್ ನೀವೇನಾ ಹಾ ನಾವೇ ಸರ್ ಡೈರೆಕ್ಟ್ ಆರ್ಸಿ ಓನರ್ ಸರ್ ಗಾಡಿ ಹೆಸರು ನೀವೇ ಮಾಡಿಸಿಕೊಡತರ ಕಸ್ಟಮರ್ ತಗೊಂಡ್ರೆ ಮಾಡ್ಸಿ ಟ್ರಾನ್ಸ್ಫರ್ ಸರ್ ಹೆಂಗ್ ಓಕೆ ಸರ್ ಅದೇ ಎರಡು ಸಾವಿರ ಫೀಸ್ ಬರುತ್ತೆ ತರಿಸ್ಕೊಡೋದ್ರೆ ನಾನೇ ತಗ್ಸ್ಕೊಡ್ತೀನಿ ಸರ್ ಅವ್ರು ಬೇರೆ ಊರಾದ್ರೆ ನಾನೇ ಮಾಡ್ಸಿಕೊಡ್ತೀನಿ ದಾವಣಗೆರೆ ಅವರೇ ಮಾಡ್ಕೋಬಹುದು ಸರ್ ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು ಸರ್ ನಾನು ಎರಡು ಹೇಳ್ತಿದ್ದೀನಿ ಗಾಡಿ ರೇಟ್ ಫೈನಲ್ ಸರ್ ಒಂದು ಐದು ಹತ್ತು ಸಾವಿರ ಸರ್ ಗಾಡಿ ಬಂದು ನೋಡಲಿ ಸರ್ ಪುಸ್ತಕ ಮಾತಾಡಿದ್ರೆ ಒಂದು ಹತ್ತು ಹೆಚ್ಚು ಕಡಿಮೆ ಕೊಡ್ತೀನಿ ಸರ್ ನಿಮ್ಮ ಕಡೆ ಕಸ್ಟಮರ್ ಯಾರ ಲೋನ್ ಕೊಡ್ತಾರ ಗಾಡಿ ತೊಗೊಂಡ್ರೆ ನೆಕ್ಸ್ಟು ಗಾಡಿ ಅದು ಲೋನ್ ಕೇಳ್ಬೇಕು ಸರ್ ಅವ್ರ ಮೇಲೆ ಡಿಪೆಂಡ್ ಅದು ಬ್ಯಾಂಕ್ ಅಲ್ಲಿ ನಿಮ್ಮ ಕಡೆಯಿಂದ ಲೋನ್ ಏನು ಆಪ್ಷನ್ಸ್ ಇಲ್ಲ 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 ಸರ್ ನಿಮಗೆ ಫುಲ್ ಕ್ಯಾಶ್ ಕೊಟ್ಟು ಗಾಡಿ ತೊಗೊಂಡು ಹೋಗ್ಬೇಕಾರೆ ಕಸ್ಟಮರ್ ಹೌದು ಸರ್ ಹೌದು ಓಕೆ ಸರ್ ವಿಡಿಯೋ ಸಬ್ಮಿಟ್ ಮಾಡ್ತೀವಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ವೆಹಿಕಲ್ಸ್ ಅಲ್ಲಿ ಯೂಟ್ಯೂಬ್ ಸಲ್ಲಿ ಹುಡುಕಿ ಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೆ ಸಬ್ಮಿಟ್ ಖಂಡಿತ ಕೊಡೋಣ ಸರ್ ಓಕೆ ಥ್ಯಾಂಕ್ ಯು ಸರ್ ಓಕೆ ಸರ್ ಥ್ಯಾಂಕ್ ಯು ನಮಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ ಸರ್ ನಮ್ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕಾಗ ಹಾಗೆ ಒಂದು ಪ್ರಮೋಷನ್ ಊಟ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಮ್ಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ ಆ ರೀತಿ ಫೋನ್ ಮಾಡಿ ಕೇಳುವ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸಾಪ್ ನಂಬರ್ ಸೆವೆನ್ ಏಟ್ ಟೂ ನೈನ್ ಸೆವೆನ್ ಜೀರೋ ನೈನ್ ಫೋರ್ ಸೆವೆನ್ ಒನ್ ಈ ನಂಬರ್ಗೆ ನಿಮ್ಮ ಗಾಡಿ ಸೇಲ್ ಇದ್ರೆ ನಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿಬಿಟ್ಟು ಫ್ರಂಟು ಬ್ಯಾಕ್ ಲೆಫ್ಟ್ ಸೈಡ್ ರೈಟ್ ಸೈಡ್ ಮೀಟರ್ ಬೋರ್ಡ್ ಟೈರ್ ಆರ್ ಸಿಡು ಹಾಗೆ ಒಂದು ಎರಡು ವಿಡಿಯೋ ನೀಟಾಗಿ ತೆಗೆದುಬಿಟ್ಟು ನಮಗೆ ವಾಟ್ಸಪ್ ಮಾಡಿದ್ರೆ ನಾವೇ ನಿಮ್ಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತೊಕೊಂಡ್ಬಿಟ್ಟು ಡೈರೆಕ್ಟ್ ಆಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ವೆಹಿಕಲ್ ಸೇಲ್ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗ ಇನ್ಸ್ಟ್ರಾಮ್ ಪೇಜ್ ಮುಖಾಂತರ ಹಾಗೆ ಫೇಸ್ಬುಕ್ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಗಾಡಿ ಸೇಲ್ ಆಗುತ್ತೆ ಸೇಲ್ ಮಾಡ್ಕೊಡ್ತೀವಿ ನಿಮಗೆ ನಿಮ್ದು ಯಾವ್ದು ರೀತಿ ಪ್ರಮೋಷನ್ ಆ ಪ್ರಮೋಷನ್ ಫೋಟೋಸ್ ಡೀಟೇಲ್ಸ್ ಎಕ್ಸಾಕ್ಟ್ ಲೊಕೇಶನ್ ನಮ್ಮ ನಂಬರ್ ನಂಬರ್ಗೆ ಸೆಂಡ್ ಮಾಡ್ಬಿಟ್ಟು ಸಾಕು ನಾವೇ ನಿಮ್ಗೆ ಫೋನ್ ಮಾಡಿ ಡೈರೆಕ್ಟ್ ನೀವು ಇರೋ ಲೊಕೇಶನ್ ಬಂದ್ಬಿಟ್ಟು ನಿಮ್ಮ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ವಹಿಕಲ್ಸ್ ಎಲ್ ಯೂಟ್ಯೂಬ್ ಚಾನಲ್ ಆಗಿ ಫೇಸ್ಬುಕ್ ಪೇಜ್ ಸರ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಪ್ರಮೋಷನ್ ಕೊಡ್ತೀವಿ ನೀವೇ ನಮಗೆ ಫೋನ್ ಮಾಡಿ ಕೇಳ ಅವಶ್ಯಕತೆ ಇಲ್ಲ ಡೈರೆಕ್ಟ್ ಆಗಿ ನೀವು ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಸೆವೆನ್ ಏಟ್ ಟೂ ನೈನ್ ಸೆವೆನ್ ಜೀರೋ ನೈನ್ ಫೋರ್ ಸೆವೆನ್ ಒನ್ ಈ ನಂಬರ್ ಗೆ ಯಾವ ರೀತಿ ಗಾಡಿ ಸೇಲ್ ಇದ್ರೆ ಪ್ರಮೋಷನ್ ಇದ್ರೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿದ್ರೆ ಡೀಟೇಲ್ಸ್ ಕಳ್ಸಿ ಕೊಟ್ಟರೆ ನಾವೇ ನಿಮಗೆ ಫೋನ್ ಮಾಡ್ಬಿಟ್ಟು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀವಿ ಇದೇ ರೀತಿ ಒಳ್ಳೆ ಮಾಹಿತಿಗಾಗಿ ನೀವು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ವಹಿಕಲ್ ಸಲ್ ಯೂಟ್ಯೂಬ್ ಚಾನಲ್ ಸಬ್ ಮಾಡ್ಕೊಂಡು ಪಕ್ಕದಲ್ಲಿ ಹಾಲ ಮಾಡಿಕೊಳ್ಳಿ ನಮಸ್ಕಾರ ವೀಕ್ಷಕರೇ ಧನ್ಯವಾದಗಳು